hareraama. ಗುರುವ ಧ್ಯಾನಿಸುವೆ, ಗುರುವ ಭಾವಿಸುವೆ, ಗುರುವ ಪೂಜಿಸುವೆ, ಗುರುವೇ ಪೊರೆ ಸತತ. ಕೊಳೆ ಹೊಳೆಯ ಸುಳಿಯೊಳಗೆ ಸಿಲುಕಿನ ಮುಳುಗುತ್ತಿರೆ, ಇಳಿದು ಬಂದೆಯೋ ಬಳಿಗೆ ಕಳವಳವ ನಳಿಸಿ. ತಿಳಿವಿನಾಸರೆ ನೀಡಿ, ತಿಳಿವಿನಾಸರೆ ನೀಡಿ ಸೆಳವಿನಿಂ ಮೇಲೆತ್ತಿ ಒಳ ಬೆಳಕೆ ನಡೆಗೊಯ್ದ ಸದ್ಗುರುವೇ ಶರಣು, ಗುರುವರನೇ ಶರಣು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಗುರುತತ್ವಕ್ಕೆ, ಈ ಪರಂಪರೆಯನ್ನು ಲೋಕದಲ್ಲಿ ಪ್ರವರ್ತನೆಗೊಳಿಸಿದ ಆದಿಶಂಕರಾಚಾರ್ಯರಿಗೆ, ಎಲ್ಲ ನಮ್ಮ ಪೂರ್ವ ಗುರುಗಳಿಗೆ, ಆ ಗುರುಗಳು ಪೂಜಿಸಿಕೊಂಡು ಬಂದ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯ ಮೊದಲಾದ ದೇವತಾ ವೃಂದಕ್ಕೆ ಮತ್ತು ನಾವೆಲ್ಲ ಎಲ್ಲಿ ಸನ್ನಿಹಿತರಾಗಿದ್ದೇವೋ ಅಂತಹ ಶ್ರೀ ನಂದಿಕೇಶ್ವರ ದೇವರಿಗೆ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸ್ತೇವೆ. ಹೊಳ್ಳೆಮನೆ ಸಹೋದರರು ತಿಮ್ಮಣ್ಣ ಹೆಗಡೆ, ಅಣ್ಣ ದತ್ತಾತ್ರೇಯ ಹೆಗಡೆ, ಇಡೀ ಕುಟುಂಬ ಒಂದು ಒಳ್ಳೆಯ ಸೇವೆಯನ್ನು, ಸ್ವರ್ಣ ಭಿಕ್ಷಾ ಸೇವೆಯನ್ನು ನೆರವೇರಿಸಿದೆ. ನಮ್ಮ ಟಿವಿಯ ಮಾತುಗಳನ್ನು ಕೇಳುವಾಗ, ಟಿವಿ ಅಂದರೆ ಇಲ್ಲಿ ಹತ್ತಿರ ಇರೋರಿಗೆಲ್ಲ ಗೊತ್ತಿದೆ, ತಿಮ್ಮಣ್ಣ ವಿಶ್ವೇಶ್ವರ ಹೆಗಡೆ ಅಂತ. ಹಾಗಂದ್ರೆ ಗೊತ್ತಾಗೋದಿಲ್ಲ, ಟಿವಿ ಅಂದರೆ ಗೊತ್ತಾಗ್ತದೆ ಅಂತ. ಟಿವಿ ಯಾವುದು ಅಂದರೆ ಅದು ಗುರು ಸೇವೆ, ಅದು ಗುರುಭಕ್ತಿ, ಅದು ಅದರ ಫಲ ಇವೆಲ್ಲವೂ ಕೂಡ ಅಂತ.
ಟಿವಿ ಆಡಿದ ಮಾತುಗಳಲ್ಲಿ ಒಂದು ಭಾಗವನ್ನು ನೀವೆಲ್ಲ ಗ್ರಹಿಸಿದಿರಿ ಅಂತ ಅಂದ್ಕೊಳ್ತೇವೆ. ನೀವು ಅಚಲವಾಗಿ ಗುರುವನ್ನು ನಂಬಿದರೆ ಎಷ್ಟೋ ಕಷ್ಟಗಳು ಬರೋದೇ ಇಲ್ಲ. ಇನ್ನು ಬರುವ ಕಷ್ಟಗಳು ಕೂಡ ಹಗುರಾಗಿ ಬರ್ತವೆ, ತನ್ನ ಇಡೀ ಶಕ್ತಿಯಲ್ಲಿ ಬರೋದಿಲ್ಲ. ಪರಿಹಾರ ಆಗುವಂತೆ, ನಮ್ಮ ಕೈಗೆ ಎಟುಕುವಂತೆ ಆ ರೀತಿಯಲ್ಲಿ ಬರ್ತವೆ ಕಷ್ಟಗಳು. ಬಂದರೂ ಕೂಡ ಎದುರಿಸುವ ಶಕ್ತಿ ನಮಗೆ ಬರ್ತದೆ, ಜೊತೆಯಲ್ಲಿ ಸ್ಫೂರ್ತಿ ಬರ್ತದೆ ನಮಗೆ. ಯಾಕೆಂದ್ರೆ ಕಷ್ಟ ಬಂದಾಗ ಮನುಷ್ಯ ದಿಕ್ಕು ತೋಚದವನಾಗ್ತಾನೆ. ಈ ದಾರಿ ಗೊತ್ತಾದ್ರೆ ವಿಷಯ ಬೇರೆ, ನೆಮ್ಮದಿಯಿಂದ ಎದುರಿಸ್ಬೋದು. ಆದರೆ ದಿಗ್ಮೂಢತ್ವ, ಮುಂದೇನು ಮಾಡಬೇಕು ಅಂತಲೇ ಗೊತ್ತಾಗದಿರುವಂಥ ಸ್ಥಿತಿ ಆ ಸಮಯದಲ್ಲಿ ಏರ್ಪಡ್ತದೆ. ಆದರೆ ಗುರುಕೃಪೆ ಇದ್ರೆ ಅವನಿಗೆ ದಾರಿ ತೋರ್ತದೆ, ದಿಕ್ಕು ತೋರ್ತದೆ, ಶಕ್ತಿ, ಎದುರಿಸುವ ಶಕ್ತಿ ಮತ್ತು ಸ್ಫೂರ್ತಿ ಅವನಿಗೆ ಬರ್ತದೆ. ಅದು ಗುರುಕೃಪೆ, ಗುರು ಮಹಿಮೆ. ಕೊಟ್ಟ ಕೊನೆಯಲ್ಲಿ ಆ ಕಷ್ಟವನ್ನು ಗೆಲ್ತಾನೆ, ದಾಟ್ತಾನೆ. ಇದು ಗುರುಕೃಪೆ ಇಲ್ಲಿ ಇರುವವರಿಗೂ ಇಲ್ಲದವರಿಗೂ ಇರ್ತಕ್ಕಂಥ ವ್ಯತ್ಯಾಸ ಇದು. ಆದರೆ ಇದ್ಯಾವುದು ಗೊತ್ತಾಗುವಂಥದ್ದಲ್ಲ ಅಂತ. ನೀವು ಇದನ್ನ ಲೀಟರ್ನಲ್ಲೋ ಕೆಜಿಯಲ್ಲೋ ಅಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ, ಇದನ್ನು ಹೀಗೆ ಅಂತ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಬರುವ ಕಷ್ಟ ಬರದೇ ಇದ್ರೆ ನಿಮಗದು ಗೊತ್ತೇ ಆಗೋದಿಲ್ಲ ಅಂತ. ಗುರುಕೃಪೆ ಹೇಗೆ ಕೆಲಸ ಮಾಡಿದೆ, ಎಲ್ಲಿ ಕೆಲಸ ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಕಷ್ಟ ಬಂದಿರ್ತಾನೆ ಅಂತ, ಬಂದಿರೋದಿಲ್ಲ ಅದು ಅಂತ. ಅಥವಾ ಬಂದಾಗಲೂ ಕೂಡ ಅದು ಹಗುರವಾಗಿ ಬರ್ತದೆ, ನಿಮ್ಗೆ ಗೊತ್ತಾಗೋದಿಲ್ಲ ಅಂತ. ಯಾಕೆ ಹಗುರವಾಗಿ ಬಂತದು, ಅದಕ್ಕಿಂತ ಕಠಿಣವಾಗಿ ಯಾಕೆ ಬರಲಿಲ್ಲ ಅಂದ್ರೆ ಹಿಂದೆ ಯಾವುದೋ ಶಕ್ತಿ ಕೆಲಸ ಮಾಡಿದೆ, ಅದ್ರ ಹಿಂದೆ ಯಾವುದೋ ಒಂದು ಚೈತನ್ಯ ಕೆಲಸ ಮಾಡಿದೆ ಅಂತ. ಮತ್ತೆ ನಮ್ಮೊಳಗಾಗ್ತಕ್ಕಂಥ ಬದಲಾವಣೆಗಳು ಅಂತ, ನಮ್ಮ ಧೈರ್ಯ, ನಮ್ಮ ಸ್ಫೂರ್ತಿ, ನಮ್ಮ ಶಕ್ತಿ ಎಲ್ಲಿಂದ ಬರ್ತದೆ ನೋಡಿ ಆ ಸಮಯದಲ್ಲಿ. ಗೊತ್ತಾಗುವಂಥದ್ದಲ್ಲ, ಭಾವಿಸಿದ್ರೆ ಮಾತ್ರ ಗೊತ್ತಾಗುವಂಥದ್ದು, ಪರ್ಯಾಲೋಚನೆ ಮಾಡಿದ್ರೆ ಮಾತ್ರ ಗೊತ್ತಾಗುವಂಥದ್ದು, ಪರ್ಯಾಲೋಚನೆ ಮಾಡದೆ ಗೊತ್ತಾಗುವಂಥದ್ದಲ್ಲ ಅಂತ. ಕೊನೆಯಲ್ಲಿ ಕಷ್ಟ ಕರಗಿ ಹೋಗುವಂಥದ್ದು. ಬರುವಾಗ ಪರ್ವತದಂತೆ ಬಂದಿದ್ದು ಹೋಗುವಾಗ ಮಂಜಿನಂತೆ ಅದು ಕರಗಿ ಹೋಗುವಂಥದ್ದು, ಬಂತು ಅಂತಲೇ ಗೊತ್ತಿಲ್ಲ ಎನ್ನುವಾಗ ಆಗುವಂಥದ್ದು ಅಂತ. ಹಾಗಾಗಿ ನಮ್ಮ ಮಠದ ಗೀತೆ ಇದೆಯಲ್ಲ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಶಕ್ತಿ ಅದನ್ನು ಕೊಡುವಂಥ ರಾಮನಲ್ಲಿ ಪ್ರಾರ್ಥನೆ ಮಾಡುವಂಥ ಗೀತೆಯನ್ನು ನೀವು ನೆನಪು ಮಾಡಿಕೊಳ್ಳಿ ಅಂತ. ಆ ಶಕ್ತಿ ಬೇಕಾಗುವಂಥದ್ದು ಅಂತ, ಆ ಧೈರ್ಯ ನಮಗೆ ಬೇಕಾಗುವಂಥದ್ದು ಅಂತ, ಅದು ಅತ್ಯಂತ ಮುಖ್ಯವಾಗಿರುವಂಥದ್ದು ಅಂತ. ಇದು ಗುರುಕೃಪೆಯ ಫಲ ಅಂತ. ಹಾಗೆ ಗುರುಕೃಪೆಯಿಂದ ಬಾರದಿರುವ ಸಂಪತ್ತುಗಳು ಬರ್ತವೆ, ನಮಗೆ ಗೊತ್ತಾಗೋದಿಲ್ಲ, ಅದು ನಿಜವಾಗಿ ಬರುವಂಥದ್ದಲ್ಲ ಅದು, ಆದರೆ ಬಂದ್ಬಿಡ್ತದೆ ಅಂತ ಸಂಪತ್ತು. ಬರುವ ಸಂಪತ್ತು ಹೆಚ್ಚಾಗಿ ಬರ್ತದೆ.
ಅದು ಇನ್ನೊಂದು ಫಲ ಅದು. ಮತ್ತೆ ಸಂಪತ್ತು ಬಂದಾಗ ಬುದ್ಧಿ ಕೆಡೋದಿಲ್ಲ ಅಂತ, ಇದು ಅತ್ಯಂತ ಮುಖ್ಯವಾದ್ದು. ಕಷ್ಟದಲ್ಲಿ ನಾವು ಹೇಗಿರಬೇಕು ಅನ್ನೋಕ್ಕಿಂತ ಮುಖ್ಯವಾದ್ದು ಯಾವುದು ಅಂದರೆ, ಸುಖ ಬಂದಾಗ, ಸಂಪತ್ತು ಬಂದಾಗ ಸ್ಥಿಮಿತವನ್ನು ಕಳ್ಕೊಳ್ದೇ ಇರುವಂಥದ್ದು. ಈ ಹಿಗ್ಗು ಕುಗ್ಗು ಎರಡೂ ದೋಷವೇ. ಕಷ್ಟ ಬಂದಾಗ ಕುಗ್ಗುತ್ತೇವೆ, ದೋಷ ಅದು. ಸುಖ ಬಂದಾಗ ಹಿಗ್ಗುತ್ತೇವೆ, ಮೈ ಮರಿತೇವೆ, ತಪ್ಪು ಮಾಡ್ತೇವೆ. ಭಗವಂತ ಒಂದು ಕಡೆ ಹೇಳ್ತಾನೆ ಅಂತ, ಯಸ್ಯ ಅನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತಂ ಹರಾಮ್ಯಹಂ. ಯಾರ ಮೇಲೆ ಅನುಗ್ರಹ ಮಾಡ್ತಾನೋ ಕೆಲವು ಬಾರಿ ಅವನು ಬಡವನಾಗ್ತಾನೆ. ಯಾಕೆಂದ್ರೆ ಬಡವನಾದ್ರೆ ಬುದ್ಧಿ ಕೆಡೋದಿಲ್ಲ ಅಂತ. ಸಂಪತ್ತು ಬಂದ್ರೆ ಬುದ್ಧಿ ಕೆಡ್ತದೆ, ಮನುಷ್ಯ ದಾರಿ ತಪ್ತಾನೆ. ಹಾಗಾಗಿ ಬಾರದ ಸಂಪತ್ತು ಬರುವಂಥದ್ದು ಗುರುಕೃಪೆ, ಬರುವ ಸಂಪತ್ತು ಹೆಚ್ಚಾಗಿ ಬರುವಂಥದ್ದು ಗುರುಕೃಪೆ, ಸಂಪತ್ತು ಬಂದಾಗ ಬುದ್ಧಿ ಕೆಡದೇ ಇರುವಂಥದ್ದು ಗುರುಕೃಪೆ ಅದು. ಮತ್ತು ಬಂದ ಸಂಪತ್ತು ಸದ್ವಿನಿಯೋಗ ಆಗುವಂಥದ್ದು, ಸರಿಯಾದ ರೀತಿಯಲ್ಲಿ ಬಳಕೆ ಆಗುವಂಥದ್ದು, ಇದು ಕೂಡ ಗುರುಕೃಪೆ. ಹಾಗೆ ವಿಪತ್ತಿನಲ್ಲಿ 4 ಫಲ ಇದೆ, ಸಂಪತ್ತಿನಲ್ಲಿ ಕೂಡ 4 ಫಲ ಇದೆ. ಈ ಅಷ್ಟ ಫಲಗಳನ್ನು ಕೊಡುವಂಥ ಒಂದು ಕಲ್ಪವೃಕ್ಷ ಗುರುಕೃಪೆ ಅಂತಂದ್ರೆ ಅದನ್ನು ಪಡ್ಕೊಳ್ಬೇಕು ಅಂತ ಎಲ್ಲರೂ ಪಡ್ಕೊಳ್ಬೇಕು. ದೈವ ಕೃಪೆಯನ್ನ, ಗುರುಕೃಪೆಯನ್ನ ಆಶ್ರಯಿಸ್ಬೇಕು ಅಂತ. ಇಲ್ಲದಿದ್ರೆ ಮುಂದೆ ದಿಕ್ಕಿಲ್ಲ, ಮುಂದೆ ದಾರಿ ಇಲ್ಲ ಅಂತ ನಾವು ಯಾವಾಗಲೂ ನೆನಪು ಪಡ್ಕೊಳ್ತಾ ಇರ್ತೇವೆ. ಗುರುವಿನ ಕೃಪೆ ಇಲ್ಲ ಅನ್ನುವುದಕ್ಕೆ ಮುಖ್ಯ ಲಕ್ಷಣ ಯಾವುದು ಅಂದ್ರೆ ಅವನು ದಾರಿ ತಪ್ತಾನೆ ಅಂತ. ಅದೇ ಮುಖ್ಯ ಲಕ್ಷಣ, ದಾರಿ ತಪ್ತಾನ ಅವನು. ಬಲಿಚಕ್ರವರ್ತಿಯ ಕಥೆಯನ್ನು ಕೇಳ್ತೇವೆ. Shankaracharya ರ ಕೃಪೆ ಅವನಿಗೆ ಬಲಿಚಕ್ರವರ್ತಿಗೆ ಇಲ್ಲ ಅಂತ ಆದಾಗ ಬುದ್ಧಿ ಬದಲಾಯಿತು, ಹೆಜ್ಜೆಗಳು ಬೇರೆ ರೀತಿ ಹೋದವು ಅಂತ. ಇದು ಒಬ್ಬ ಬಲಿಚಕ್ರವರ್ತಿ ಮಾತ್ರ ಅಂತಲ್ಲ, ನೀವು ಯಾರ ಕಥೆಯನ್ನು ತೆಗೆದುಕೊಂಡ್ರೂ ಕೂಡ ಗುರುಕೃಪೆ ಇಲ್ಲ ಅಂದ್ರೆ ಗುರುತಿಸ್ಬೋದು ಅಂತ. ತಪ್ಪು ನಿರ್ಧಾರಗಳನ್ನು ತಗೊಳ್ತಾನೆ, ತಪ್ಪು ದಾರಿಯಲ್ಲಿ ಹೋಗ್ತಾನೆ, ಕೊನೆಯಲ್ಲಿ ಪತನಕ್ಕೆ ಒಳಗಾಗ್ತಾನೆ ಅಂತ. ಹಾಗೆ ನಮ್ಮ TV ಮಾಡಿದ ಆತ್ಮಕಥನದಲ್ಲಿ ಆ ಅಂಶಗಳನ್ನು ಗಮನಿಸ್ಬೋದು ಅಂತ. ಹೇಗೆ ಕಷ್ಟಗಳು ಕರಗಿ ಹೋಗ್ತವೆ ಅಥವಾ ಕಷ್ಟಗಳನ್ನ ಎದುರಿಸುವಂಥ ಚೈತನ್ಯ ಬರ್ತದೆ, ಸ್ಫೂರ್ತಿ ಬರ್ತದೆ. ಎದುರಿರುವವರಿಗೂ ಕೂಡ ಬುದ್ಧಿ ಬದಲಾಗ್ತದೆ, ಅವರ ಮನಸ್ಸು ಕೂಡ ಬದಲಾಗ್ತದೆ ಅಂತ. ಕತ್ತಿ ಎತ್ತಿ ಬಂದವನು ಕೊರಳಿಗೆ ಮಾಲೆಯನ್ನು ಹಾಕ್ತಾನೆ ಆಮೇಲೆ, ಹಾಗಾಗ್ಬೋದು ಗುರುಕೃಪೆ ಇದ್ದಾಗ ಅಂತ. ಆದ್ರೆ ಎಷ್ಟೋ ಮಂದಿ ಗುರುಕೃಪೆಯ ಪ್ರಾಪ್ತಿ ಆಗುವವರೆಗೆ ಗುರುವನ್ನು ತುಂಬಾ ನೆನೆಸ್ತಾರೆ, ಮತ್ತೆ ಮರೆತು ಬಿಡ್ತಾರೆ. ಗುರುವನ್ನಾಗಲಿ ದೇವರನ್ನಾಗಲಿ ಮನುಷ್ಯನ ಸ್ವಭಾವ ಅದು, ಮರೆಯುವಂಥದ್ದು. ನಮಗೆ ಯಾವುದು ಮೂಲವೋ ಅದನ್ನು ಮರೆತು ಬಿಟ್ಟರೆ ಮತ್ತೆ ಮುಂದೇನೂ ಇಲ್ಲ ಅದರ ನಂತರ ಅಂತ. ಮರೀಬಾರದು ನಾವು ಅದನ್ನ ಅಂತ. ಆದರೆ ಈ ಟಿವಿ ಹಾಗಲ್ಲ, ಇದು ಒಂದು ವಿಶೇಷ ಸೇವೆ ಮಾಡಬೇಕು ಅನ್ನೋ ಅಪೇಕ್ಷೆಯನ್ನು ಪಟ್ಟು ಅದು ಇದೇ ಸಮಯದಲ್ಲಿ ಆಗಬೇಕು ಅಂತ, ವರ್ಷಾಂತ್ಯದಲ್ಲೇ ಆಗಬೇಕು, ಯಾಕಂದರೆ ಮಕ್ಕಳೆಲ್ಲ ಬರಬೇಕು ಕಾರ್ಯಕ್ರಮಕ್ಕೆ ಅನ್ನೋ ಕಾರಣಕ್ಕೆ ಇದೇ ಸಮಯದಲ್ಲೇ ಬೇಕು ಅಂತ ಅಪೇಕ್ಷೆ ಪಟ್ಟು ನಡೀತದೆ. ಹಾಗೆ ನಡೆಯೋದು ಬಹಳ ಕಷ್ಟ ಇದೆ. ಬಟ್ ಅದು ಇವತ್ತಿನ ವಾತಾವರಣ ವ್ಯವಸ್ಥೆಯಲ್ಲಿ ಎಣಿಸಿದಂತೆ ಆಗಲಿಕ್ಕೆ ಸುಲಭ ಇಲ್ಲ, ಆದರೆ ನಡೀತದೆ. ತುಂಬ ಒಳ್ಳೆ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಒಂದು ಸ್ವರ್ಣ ಭಿಕ್ಷೆ ಅಂದರೆ ಹಲವು ಕಾರ್ಯಕ್ರಮಗಳ ಸಂಗಮ ಅದು. ಹಲವಾರು ಸೇವೆಗಳು ಆ ಸಮಯದಲ್ಲಿ ನಡೀತವೆ, ನಡೆದಿದ್ದಾವೆ. ನಿನ್ನೆ ಸಕಾಲಕ್ಕೆ ಎಲ್ಲವೂ ಆರಂಭ ಆಗಿದೆ, ಒಳ್ಳೆ ರೀತಿಯಿಂದ ಎಲ್ಲವೂ ನಡೆದಿದ್ದಾವೆ. ರಾತ್ರಿ ಪೂಜೆ ಇರ್ಬೋದು, ಹಗಲಿನ ಪೂಜೆ ಇರ್ಬೋದು. ಈ ಮನೆಯಲ್ಲಿ ಒಟ್ಟು ಒಂದು 7 ಪೂಜೆಗಳು ಈ ಮನೆಯಲ್ಲಿ ನಡೀತವೆ. ಧನುರ್ಮಾಸದ ಪೂಜೆಗಳು 2, ಮತ್ತೆ ನಿತ್ಯದ ಪೂಜೆಗಳು 5, ಒಟ್ಟು 7 ಪೂಜೆಗಳು ರಾಮದೇವರ ಪೂಜೆಗಳು ಅದು ಸ್ವರ್ಣ ಮಂಟಪದಲ್ಲಿ ಈ ಮನೆಯಲ್ಲಿ ಅದು ನೆರವೇರ್ತಕ್ಕಂಥದ್ದು. ಆ ಸ್ವರ್ಣ ಮಂಟಪದ ದೇವತೆಗಳಿದ್ದಾವಲ್ಲ, ಅವು ನೀವು ಒಂದು ಸಹಜ ಶ್ರೀ ಭಿಕ್ಷೆ ಮಾಡಿದ್ರು ಕೂಡ ಆ ಮನೆಗೆ ದೇವತೆಗಳು ಹೋಗ್ತವೆ, ದೇವರ ಜೊತೆಗೆ ಇರ್ತಕ್ಕಂಥದ್ದು ಅಂತ. ಆದರೆ ಅವು ಹೊರಗೆ ಬರೋದಿಲ್ಲ ಅಂತ. ಅವು ಹೊರಗೆ ಬರುವಾಗ ವಾರಿಸ್ತವೆ ಅಂತ, ಎಲ್ಲಿ ಹೊರಗೆ ಬರಬೇಕು ಅಂತ. ವಿಶೇಷ ದೇವತೆಗಳೇನಿದ್ದಾವೆ, ಆ ವಿಶೇಷ ದೇವತೆಗಳು ಸ್ವರ್ಣ ಮಂಟಪದಲ್ಲಿ ಮಾತ್ರ ಪ್ರಕಟವಾಗ್ತಕ್ಕಂಥವು, ಅವು ಆರಿಸ್ತವೆ, ಓ ಇಂಥವನ ಮನೆ ಅಂತ, ಎಲ್ಲೊಂದು ಆಶೀರ್ವಾದ ಅಂತ ಅವು ಹೊರಗೆ ಬರ್ತವೆ ಆ ಸಮಯದಲ್ಲಿ. ಹಾಗೆ ಆ ಎಲ್ಲ ದೇವತೆಗಳು ಪ್ರಕಟರಾಗಿ ಮಂಟಪದಲ್ಲಿ ಸನ್ನಿಹಿತರಾಗಿ ಪೂಜೆ, 2 ಪೂಜೆ ನಡೆದಿದೆ, ಇನ್ 2 3 ಪೂಜೆ ನಡೆದಿದೆ, ಇನ್ನೂ ಒಂದು 3 4 ಪೂಜೆ 4 ಪೂಜೆ ಇನ್ನೂ ಕೂಡ ಆಗುವಂಥದ್ದೇ ಈ ಮನೆಯಲ್ಲಿ. ನೀವೆಲ್ಲ ಈ ಸಮಯದಲ್ಲಿ ಬಂದು ಭಾಗಿಯಾಗಿದ್ದೀರಿ. ಒಂದು ಚಿನ್ನದ ಕಾರ್ಯಕ್ರಮ, ಸ್ವರ್ಣ ಭಿಕ್ಷೆ ಎನ್ನುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದೀರಿ. ಒಂದು ವಿಶೇಷ ಅಂದರೆ ನಂದಿಕೇಶ್ವರನ ಸನ್ನಿಧಿಯೂ ಸೇರ್ಕೊಂಡಿದೆ ಇದರಲ್ಲಿ. ಅಂದರೆ ಗುರುಭಿಕ್ಷೆಯಲ್ಲಿ ರಾಮದೇವರ ಪೂಜೆ ಭಿಕ್ಷೆ ಎಲ್ಲ ಅಲ್ಲಿ ನಡೆದ್ರು, ಆಶೀರ್ವಾದ ಸಿಕ್ಕುವಂಥದ್ದು ಇಲ್ಲಿ ಅಂತ, ನಂದಿಕೇಶ್ವರನ ಸನ್ನಿಧಿಯಲ್ಲಿ ಅಂತ. ವ್ಯಾವಹಾರಿಕವಾಗಿ ಕಾರಣ ಹೇಳ್ಬೋದು ಅದಕ್ಕೆ, ಅಲ್ಲಿ ಸ್ಥಳಾವಕಾಶ ಇಲ್ಲಿ ಹೆಚ್ಚು ಲಭ್ಯ ಇದೆ ಅನ್ನುವಂಥ ವ್ಯಾವಹಾರಿಕ ಕಾರಣ ಹೇಳ್ಬೋದು. ಆದರೆ ಅದಕ್ಕಿಂತ ಹೆಚ್ಚಿನದ್ದು ಏನಂದ್ರೆ ಆಶೀರ್ವಾದಕ್ಕೆ ಆಶೀರ್ವಾದ ಸೇರುವಂಥದ್ದು ಅಂತ. ಈಗ ರಾಮದೇವರ ಆಶೀರ್ವಾದಕ್ಕೆ ನಂದಿಕೇಶ್ವರನ ಆಶೀರ್ವಾದ ಸೇರಿ ನಮಗೆ ಒದಗಿ ಬರುವಂಥದ್ದು ಅದು ಇಲ್ಲಿ ವಿಶೇಷ. ಈ ದೇವಸ್ಥಾನಕ್ಕೂ ಕೂಡ ಬಹಳಷ್ಟು ನಡ್ಕೊಳ್ಳುವಂಥ ಮನೆತನ ಅದು. ದೇವಸ್ಥಾನವನ್ನು ಪೂರ್ತಿ ನೆಚ್ಚಿ ನಂಬಿರ್ತಕ್ಕಂಥ ಈ ಊರೇ ಹಾಗೆ. ಮತ್ತು ಈ ಊರಿಂದ ಹೊರಗೆ ಬಹಳ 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 ದೂರ ಇದ್ದಾರೆ ಅನೇಕರು ನಂದಿಕೇಶ್ವರನನ್ನ ನಂಬಿರ್ತಕ್ಕಂಥವ್ರು, ಆ ಪರಂಪರೆಯಲ್ಲಿ ಇರ್ತಕ್ಕಂಥವ್ರು ಎಷ್ಟೋ ದೂರದಲ್ಲೆಲ್ಲ ಅನೇಕರಿದ್ದಾರೆ. ಹಾಗೆ ಈ ಅದ್ಭುತ ಮಹಿಮೆ ಆ ನಂದಿಕೇಶ್ವರದ್ದು ಕೂಡ ಅಂತ. ಸಾಮಾನ್ಯವಾಗಿ ಎಷ್ಟೋ ದೇವಸ್ಥಾನಗಳಲ್ಲಿ ದೇವರು ಮುಖ್ಯ, ಇಲ್ಲಿ ಭಕ್ತನೇ ಮುಖ್ಯ ಅಂತ. ಯಾಕೆಂದ್ರೆ ನಂದಿಗೆ ಪ್ರಾಮುಖ್ಯ ಇರ್ತಕ್ಕಂಥದ್ದು. ಈಶ್ವರ ಪ್ರಧಾನ ದೇವತೆ ಹೋದಾದ್ರೂ ಕೂಡ ಪ್ರಧಾನವಾಗಿರ್ತಕ್ಕಂಥ ಸಾನ್ನಿಧ್ಯ ಯಾವುದು ಅಂದರೆ, ಯಾವುದನ್ನು ಜನ ಇಲ್ಲಿ ನೆಚ್ಚಿ ಬರ್ತಾರೆ ಅಂದರೆ ನಂದಿ ಅನ್ನುವಂಥ ನಂದಿ ಬಹಳ ಇಲ್ಲಿ ವಿಶೇಷ. ಹಾಗಾಗಿ ಅಂಥ ಒಂದು ನಂದಿಯ ಸಾನ್ನಿಧ್ಯ, ನಂದಿಯ ಒಂದು ಮುಖ್ಯವಾದ ಸಂದೇಶ ಏನಂದ್ರೆ ದೃಷ್ಟಿ ಆ ಕಡೆ ಈ ಕಡೆ ಹೋಗೋದಿಲ್ಲ ನಂದಿಯದ್ದು, ಈಶ್ವರನನ್ನು ಬಿಟ್ಟು ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗೋದಿಲ್ಲ. ಹಾಗಾಗಿ ನಮಗೂ ಕೂಡ ನಂದಿಯ ಶೃಂಗಗಳ ಮಧ್ಯದಿಂದ ಈಶ್ವರನ ದರ್ಶನ ಬಹಳ ವಿಶೇಷ ಅಂತ ಹೇಳ್ತಾರೆ. ಕೊಂಬಿನ ಮಧ್ಯದಿಂದ ದರ್ಶನ ಮಾಡಬೇಕು, ನಂದಿಯ ಕೊಂಬುಗಳ ಮಧ್ಯದಿಂದ, ಯಾಕೆಂದ್ರೆ ನಮಗೂ ಅಂಥ ದೃಷ್ಟಿ ಬರಲಿ ಅಂತ. ಅದು ಅಚಲವಾದ ದೃಷ್ಟಿ, ಆ ಕಡೆ ಈ ಕಡೆ ಹೋಗುವಂಥದ್ದಲ್ಲ, ಯಾವತ್ ಕಾಲಕ್ಕೂ ಅಲ್ಲೇ ಸ್ಥಿರ ಆ ದೃಷ್ಟಿ, ಅಂಥದ್ದು ನಂದಿಯ ದೃಷ್ಟಿ. ಅಂಥ ಒಂದು ಅಪರೂಪದ ದೇವಸ್ಥಾನ ನಂದಿಕೇಶ್ವರ. ಇಲ್ಲಿಯ ಒಂದು ನಂದಿಕೇಶ್ವರನ ಪರಿಸರದಲ್ಲಿ, ಆವರಣದಲ್ಲಿ ಈ ಕಾರ್ಯಕ್ರಮಕ್ಕೊಂದು ಆಶೀರ್ವಾದ ಪ್ರದಾನದ ಒಂದು ವಿಶೇಷ ಘಟ್ಟ ಇಲ್ಲಿ ನೆರವೇರ್ತಾ ಇದೆ. ಎಲ್ಲ ಕಡೆಯಿಂದ ಭಕ್ತರು ಬಂದಿದ್ದಾರೆ. ಕೇವಲ ಈ ಊರಿನವರು ಮಾತ್ರ ಅಂತಲ್ಲ, ಅಥವಾ ಈ ಸೀಮೆಯವರು ಮಾತ್ರ ಅಂತಲೂ ಅಲ್ಲ, ನಮ್ಮ ತಿಮ್ಮಣ್ಣ ದತ್ತಾತ್ರೇಯ ಇವರ ನೆಂಟರಿಷ್ಟರು ಮಾತ್ರ ಅಂತಲೂ ಅಲ್ಲ, ಇಡೀ ನಮ್ಮ ಮಹಾಮಂಡಲದ ವ್ಯಾಪ್ತಿಯಿಂದ ಯಾವ್ಯಾವ ಮೂಲೆಯಿಂದಲೂ ಇಲ್ಲಿಗೆ ಭಕ್ತರು, ಶಿಷ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆಲ್ಲ ನಂದಿಕೇಶ್ವರನ ಕೃಪೆ ಪರಿಪೂರ್ಣವಾಗಿ ನೆರವೇರಲಿ, ಒದಗಿ ಬರಲಿ. ಹಾಗೆ ಈ ಮನೆಗೂ ಕೂಡ ತುಂಬ ಶ್ರೇಯಸ್ಸಾಗಲಿ. ಈ ಒಳ್ಳೆ ಮನೆ, ಈ ಕುಟುಂಬ, ಇಲ್ಲಿನ ಎಲ್ಲ ಸಣ್ಣ ಸಣ್ಣ ಮಕ್ಕಳವರೆಗೂ, ಮುಂದಿನ ಪುತ್ರ ಪೌತ್ರ ಎಲ್ಲರಿಗೂ ಒಳ್ಳೇದಾಗಬೇಕು. ಈ ಮನೆಗೆ ಬಂದವರು, ಈ ಮನೆಯಿಂದ ಹೋದವರು, ಈ ಮನೆಯಲ್ಲಿ ಹುಟ್ಟಿದವರು, ಈ ಮನೆಯ ಮುಂದುವರಿಕೆ ಆಗಿರ್ತಕ್ಕಂಥವ್ರು, ಬಂಧು ಬಾಂಧವರು ಎಲ್ಲರಿಗೂ ರಾಮದೇವರ ಪೂರ್ಣಾನುಗ್ರಹ, ಪೂರ್ಣಾಶೀರ್ವಾದ ಸಂಪ್ರಾಪ್ತ ಆಗಬೇಕು. ಇಂಥ ಕಾರ್ಯಕ್ರಮ ಅದು ಮತ್ತೆ ಮತ್ತೆ ಆಗುವಂಥದ್ದಲ್ಲ. ಸ್ವರ್ಣ ಭಿಕ್ಷೆ ಅಂದರೆ ಅದು ಆಗಾಗ ಮಾಡ್ಲಿಕ್ಕೆ ಬರುವಂಥ ಕಾರ್ಯಕ್ರಮ ಅಲ್ಲ. ಪುಣ್ಯಫಲದಿಂದಾಗಿ ಯೋಗವಶಾತ್ ಯಾವಾಗಲೂ ಒಂದ್ಸಾರಿ ಸಿಗುವಂಥದ್ದು. ಈಗ ಈ ಮನೆ ಇತಿಹಾಸ ನೋಡಿದ್ರೆ ಸ್ವರ್ಣ ಭಿಕ್ಷೆ ಮೊದಲಾಗಿರುವ ಸಾಧ್ಯತೆ ಇಲ್ಲ ಇಲ್ಲಿ. ಯಾಕಂದ್ರೆ ಸ್ವರ್ಣ ಭಿಕ್ಷೆನೋ ಆ ಪ್ರಕಲ್ಪವೇ ನೂತನವಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅಪರೂಪದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಒಳ್ಳೆ ಸೇವಕ ಈ TV ಕೂಡ ಆ ಕಾಲದಿಂದ, ಸಂಸ್ಥಾನ ಪೀಠಕ್ಕೆ ಬಂದ ಕಾಲದಿಂದ ಆರಂಭ ಮಾಡಿ ಪಕ್ಕದಲ್ಲಿ ಒಂದು ಆಜ್ಞೆ ಮಾಡಿದ್ರೆ ಅದನ್ನು ದಾಟುವ ಪ್ರಶ್ನೆ ಇಲ್ಲ, ಮೀರುವ ಪ್ರಶ್ನೆ ಇಲ್ಲ ಅಂತ. ಏನಾಗಬೇಕು ನನ್ನಿಂದ ಅಂತ ಕೇಳುವಂಥ ಮನುಷ್ಯ ಯಾವತ್ತು ನನ್ನಿಂದ ಏನು ಸೇವೆ ಬೇಕು ಅಂತ, ನನ್ನನ್ನು ಬಳಸ್ಕೊಳ್ಬೇಕು ಅಂತ ಕೇಳ್ತಕ್ಕಂಥ ಒಂದು ಮನುಷ್ಯ ಭಾರಿ ಉತ್ಸಾಹ. ಅವನಿಗೆ ಹೇಳಿದ್ದು ಒಳ್ಳೆ ಒಳ್ಳೆ ಸಂಭ್ರಮದಲ್ಲಿ ಮಾಡುವ ಕಾರ್ಯಕ್ರಮವನ್ನು. ಅದಕ್ಕೆ ನೀನು ಉಠಾವಿನ ಮನುಷ್ಯ, ಚಪ್ಪೆ ಮನುಷ್ಯ ಅಲ್ಲ ನೀನು, ಕಾರ್ಯಕ್ರಮ ಉಠಾವಲ್ಲಾಗಬೇಕು ನಿಂದು ಎಂಬುದಾಗಿ ಒಂದು ಸೂಚನೆ ಕೊಟ್ಟಿದ್ರು. ಹಾಗೆ ತುಂಬ ಒಂದು ವಿಜೃಂಭಣೆಯಿಂದ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮ ಸಂಪನ್ನ ಆಗ್ತಾ ಇದೆ. ಬಂಗಾರದ ಬದುಕು ಈ ಕುಟುಂಬದವ್ರದ್ದೆಲ್ಲರದ್ದು ಆಗಬೇಕು, ನಿಮಗೂ ಎಲ್ಲ ಅಂತ ಆಶೀರ್ವಾದ ಸಿಗಬೇಕು. ಭಂಗವಿಲ್ಲದ ಬಂಗಾರ ಅಂತ ಲೌಕಿಕವಾಗಿ ನಾವು ಬಂಗಾರ ಅಂತ ಯಾವುದನ್ನು ಹೇಳ್ತೇವೆ, ಅದಕ್ಕೆ ಭಂಗ ಇದೆ, ಆ ಬಂಗಾರ ಶಾಶ್ವತ ಅಲ್ಲ. ಆದರೆ ಈ ಮಾಡುವ ಆಶೀರ್ವಾದ ಎಂಥದ್ದು ಅಂದರೆ ಭಂಗವಿಲ್ಲದ ಬಂಗಾರದ ಬದುಕು ನಿಮ್ಮೆಲ್ಲರದ್ದು ಆಗಲಿ. ಸದಾ ಗುರು ಸೇವೆಯ ಯೋಗವೂ ಒದಗಿ ಬರಲಿ, ಸದಾ ಶ್ರೇಯಸ್ಸನ್ನು ಕಾಣ್ತಕ್ಕಂಥ, ಕೆಡುಕನ್ನು ಕಾಣದೇ ಇರ್ತಕ್ಕಂಥ ಯೋಗವೂ ಒದಗಿ ಬರಲಿ.
ಆರಂಭ ಮಾಡಿದ್ದನ್ನೇ ಮುಕ್ತಾಯದಲ್ಲಿ ಮತ್ತೊಮ್ಮೆ ಹೇಳೋದಾದ್ರೆ, ಕಷ್ಟಗಳು ಬರದೇ ಇರಲಿ, ಬರುವ ಕಷ್ಟಗಳು ಹಗುರವಾಗಿ ಬರಲಿ, ಶಕ್ತಿ ಧೈರ್ಯ ಸ್ಫೂರ್ತಿ ಇರಲಿ ಆ ಸಮಯದಲ್ಲಿ, ಕೊನೆಗೆ ಅದು ಪರಿಹಾರ ಆಗಲಿ, ಬಂದ ಕಷ್ಟಗಳು ಪರಿಹಾರ ಆಗುವಂತೆ ಆಗಲಿ. ಹಾಗೆ ಬರುವ ಸಂಪತ್ತು ಖಂಡಿತ ಬರಲಿ. ಕೆಲವು ಸಾರಿ ಬರುವ ಸಂಪತ್ತು ಬರೋದಿಲ್ಲ, ಹಾಗಾಗೋದು ಉಂಟು ಅಂತ. ಬರುವ ಸಂಪತ್ತೆಲ್ಲ ಬರಲಿ, ಬಾರದಿರುವ ಸಂಪತ್ತು ಬರಲಿ, ಬರುವ ಸಂಪತ್ತು ಹೆಚ್ಚಾಗಿ ಬರಲಿ. ಬಂದಾಗ ಬುದ್ಧಿ ಆ ಕಡೆ ಈ ಕಡೆ ಆಗದೇ ಇರಲಿ, ಬಂದಾಗ ಮನಸ್ಸು ವಿಚಲಿತವಾಗದೆ ಮನಸ್ಸು ಸ್ಥಿರವಾಗಿರುವಂತೆ, ಧರ್ಮ ಮಾರ್ಗವನ್ನು ಬಿಡದಂತೆ ಆದರೆ ಇನ್ನೇನು ಬೇಕು ಜೀವನಕ್ಕೆ? ಇಂಥ ಅಷ್ಟವಿಧದ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ನಿಮ್ಮೆಲ್ಲರಿಗೂ ಅತಿಶಯವಾದ ಶ್ರೇಯಸ್ಸು ಈ ಮಹತ್ ಕಾರ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ ಆ ಪುಣ್ಯದ ಫಲವಾಗಿ ತುಂಬ ಶ್ರೇಯಸ್ಸು ನಿಮಗೆಲ್ಲರಿಗೂ ಆಗುವಂತೆ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.